ಅಜ್ಜಿ, ಚೆನ್ನಾಗಿದ್ದೀರಾ?
ನೋಡಪ್ಪ.
ಚೆನ್ನಾಗಿದ್ದೀರಾ?
ಹ್ಞೂ, ಚೆನ್ನಾಗಿ.
ತಿಂಡಿ ಆಯ್ತಾ?
ಹ್ಞೂ, ತಿಂಡಿ ಆಯ್ತು.
ಏನು ಆಯ್ತು?
ನಿಂದು?
ಕಾಫಿ ಆಯ್ತಾ?
ಹ್ಞೂ.
ನಂದು ಆಯ್ತು.
ಏನ್?
ಏನು? ಹ್ಮ್ ಬ್ರೆಡ್ ಬ್ರೆಡ್ ಆಯ್ತು.
ಎಲ್ಲ.
ಜೆಮ್ ಬ್ರೆಡ್.
ಇರ್ಲಿ.
ನಿಮ್ಮ ಮನೆಯಲ್ಲಿ ಇ- ಇದು ಇದು ನಿಮ್ಮ ಮನೆ?
ಇದೆಯೇ? ಹ್ಞೂ. ಹಾಂ.
ಹೌದಾ? ನಮ್ಮ ಮನೆ ಅಲ್ಲಿದೆ.
ಅಲ್ಲಿ.
ಹಾ, ಮೂರನೇ ಕ್ರಾಸ್, ಮೂರನೇ ರಸ್ತೆಗೆ. ಹಾ, ಗೊತ್ತಾ? ನಿಮ್ಮ ಹೆಸರು ಏನು?
ನಮ್ಮ ಹೆಸರು ಪುಟ್ನಿಂಗಮ್ಮ ಅಂತ.
ಹಾ. ಪುತನಿಕ ಮಾತ
ಹ್ಮ್.
ಪುತನಿಕ ಮಾತ ಅಜ್ಜಿ ಅಜ್ಜಿ.
ಹ್ಮ್.
ನಾನು ಕೊರಿಯಾಯಿಂದ ಬಂದಿತ್ತು.
ಹ್ಮ್. ಹ್ಮ್.
korea korea ಕಂಟ್ರಿಯಿಂದ ಬಂದಿತ್ತು. korea korea ಗೊತ್ತಾ? ಚೈನಾ ಗೊತ್ತಾ?
ಹ್ಮ್, train train.
China, korea, Japan ಪಕ್ಕದಲ್ಲಿದೆ.
ಹ್ಮ್. ಹ್ಮ್.
ಹ್ಮ್.
ಅಲ್ಲಿಂದ ಬಂದಿದ್ದಾರಿಯಾ?
ಆ, ಅಲ್ಲಿಂದ ಬಂದಿದ್ದು. Fly fly.